ಎಲ್ಲರನ್ನ ಸೈಲೆಂಟ್ ಕುತ್ಕೊಬೇಕು. ಯಾರ ಗುಸ ಗುಸ ಪಿಸ ಪಿಸ ಅಂತ ಏನ ಮಾತಾಡೋದ್ ಕೇಳಿಸಿರೆ, ನನ್ ಕಣ್ಣಿಗೆ ಕಾಣಿಸಿರೆ, ಬೋರ್ಡ್ ಮೇಲೆ ಹೆಸರಾಕಿ ಏನಿಲ್ಲ, ಮೇಷ್ಟ್ರ ತೆಗೆ ರೋಲ್ಡನ್ನ ಏರಿ ಕುಸ್ತೀನಿ. ಏ ಮೋಟ್ ಮಂಜ, ಯಾರು ಮಾತಾಡ್ತಾ ಇದಾರ ಈಗ? ಇಡೀ ಕ್ಲಾಸ್ ರೂಮ್ನಾಗೆ ನಿಂದೆ ಅಬ್ರ, ನಿನ್ನ ಅಬ್ರಾಡ್ಗ. ಹತ್ತುಡ ಪಿಳ್ಳೆ ಹಂಗ್ ಮಾತಾಡ್ತೈತೆ. ಏ ಮೋಟ್ಸ್ವಾಮಿ, ಯಾಕೆ ಹಂಗಂತ? ನಿನ್ನ ಅಬ್ರಾಡ್ಗ ಗಿಬ್ರಾಡ್ಗ ಅಂತ ಎಲ್ಲ ಅಂತ ತೆಗ್ದಿಟ್ಟಿಂದ ಪಟ್ಟಸಿ ಕಿತ್ತೀನಿ ನೋಡು. ಮತ್ತೆ ಯಾರು ಮಾತಾಡ್ತಿಲ್ಲ. ಸೂಜಿ ಬಿದ್ರು ಸೌಂಡ್ ಆಗ್ತೈತೆ, ಹಂಗೆ ಸೈಲೆಂಟ್ ಆಗಿದೀವಿ. ಇವನು ಹೋಗಿ ಬೋರ್ಡ್ ಮೇಲೆ ನಿಂತ್ಕೊಂಡು ಸ್ಟೈಲ್ ಆಗಿ ಸ್ಕೋಪ್ ತಗೊಂತಾನೆ. ಯಾರನ್ನ ಮಾತಾಡಿದ್ರೆ ಹೆಸರು ಬರಿತೀನಿ, ಬದ್ನೆಕಾಯಿ ತೊಟ್ಟು ಬರಿತೀನಿ ಅಂತಾನೆ. ಥು, ಈ ಯಾರು ಸುಮ್ಮನಿರ್ಸಿರೋನು ಈ ಮೋಟ್ಸ್ವಾಮಿಗೆ ಬಾಯ್ ಕೊಡಕ್ಕಾಗಲ್ಲ. ಅದ್ಯಾತದು ಹೇಳಂಗಿದ್ರೆ, ಅಷ್ಟೊಂದ್ ಧೈರ್ಯ ಇದ್ರೆ ಜೋರಾಗಿ ಹೇಳಕ್ ಹೇಳಪ್ಪಿ ಲೋಕಿ. ಒಳಗೆ ಪಿಸ್ ಪಿಸು ಗುಸ್ ಗುಸು ಅನ್ಕೊಂಬೇಡ ಅಂತಾನೆ. ಓಹೋ, ಇವಳೇನ್ ಕಳ್ಳಿ ಪರ್ಚ್ ಬಿಡ್ತಾಳೆ ಅಂತಾನೆ. ಯಾದ್ರಿಕೆಯಾಗಿ ನಾವು ಒಳಗೆ ಮಾತಾಡ್ಕೊಂಬಲ್ಲ ಅಂತ ಹೇಳಲ್ಲ ಅಕ್ಕಿ. ಮತ್ತೆ ಈ ಒಳಗೆ ಮಾತಾಡ್ತಿದ್ದಾರೆ ಯಾರು ಅಂತಾನೆ ಕೇಳಪ್ಪಿ ಲೋಕಿ. ಏ, ನನ್ನ ಇಷ್ಟ, ನನ್ನ ಮಾತು, ನಾನು ಯಾತದನ್ನ ಮಾತಾಡ್ಕೊಂತೀನಿ ಅಂತ ಹೇಳಲ್ಲ ಅಕ್ಕಿ. ಅಯ್ಯೋ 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 ಅಯ್ಯೋ, ಅಲ್ಲ, ನೀವಿಬ್ರು ಮಾತಾಡ್ಕೊಂತಿದ್ದೀರಿ ತಾನೆ? ಅದ್ರಾಗ ನಾನ್ ಯಾಕೆ ಮುದ್ದಿದಾಗೆ ಹೇಳಲ್ಲಕ್ಕಿ ಹೇಳಪಿಲ್ಲಕ್ಕಿ ಅಂತ? ನಿಮ್ಗೇನ್ ಕಿವುಗಳು ಕೇಳಿಸಲ್ವೇ? ಕಿವು ಮುಚ್ಕೊಂಡ್ ಹೋಗ್ಯಾವೆ ನಿಮ್ಗೆ? ಅಪ್ಪ ಮುಂದೆ ಮಮ್ಮಿ ಸ್ವಾಮಿ, ನಿಮ್ಮಿಬ್ರು ಜಗಳದಾಗೆ ನನ್ನ ಮುದ್ದಿ ಕೆಳಗಂಬೇಡ್ರಿ. ಆಮೇಕಿಂದನ ಈಗ ನನ್ ಮುದ್ದಿದಾಗ ಇಟ್ಕೊಂಡ್ ಜಗಳಾಡ್ತೀರ, ಆಮೇಕಿಂದ ಇಬ್ರು ಜೊತೆಯಾಗಿ ನನ್ನೇ ಉಗುಳ್ತೀರ. ನಿಮ್ ಜೊತೆಗ್ ನನ್ ಮಾತ್ರ ಸೇರ್ಸ್ಕೊಬೇಡ್ರಪ್ಪ, ನಾನೀವ್ ಆಟಕ್ಕಿಲ್ಲ. ದೊಡ್ಡ ಸವಾಸ ನಿಮ್ದು. ಇವನೊಬ್ಬ ಕಣಲೆ, ದಂಡಿಗೆ ಎದರ್ಲಿಲ್ಲ, ದಾಳಿಗೆ ಎದರ್ಲಿಲ್ಲ, ಅಂತ ಹುಲಿಗೆ ಎದರ್ಲಿಲ್ಲ. ಇವನು ಯಾರ ಮಾವಿನಕಾಯಿ ತೋತಪುರಿ ಮಾವಿನಕಾಯಿ ಉದ್ದ ಇರೋ ಮೋಟ್ಸ್ವಾಮಿಗೆ ಎದರ್ಕಂತಾನ ಇವನು. ಓಹೋ, ಇವನೇ 12 ಅಡಿ ಇದ್ದಾನೆ. ಮನೆ ಮ್ಯಾಗಡೆ ಅಟ್ಟ ಹತ್ತಕ್ಕೆ ಏನಿನೇ ಬೇಡ, ಹಂಗ ಇದ್ದಾನೆ ಅಮ್ಮಂಗೆ ಹೇಳ್ತಾನೆ. ಏಯ್ ಹೆಣ್ಮಗ, ಎಷ್ಟ್ ಮಾತಾಡೋದ್ ನೀನು? ಹಾ ಹಾ, ಮೇಷ್ಟ್ರು ಬರ್ಲಿ ತಡಿ, ಹೇಳ್ತೀನಿ. ತಾಯಿ ನಿಂಗೆಲ್ಲ ಮಾತಾಡ್ತಾಳೆ ಸಾ, ನಿನ್ನ ಅಬ್ರಾಡ್ಗ ಅಂತಾಳೆ ಸಾ ಅಂತಾನೆ. ಎಲ್ಲ ಹೇಳಿ ಮಕ್ಕು ತರ್ಕ.
ಹೇಳ, ಅದೇನ್ ಹೇಳ್ತಾ? ನಾನು ಹೇಳ್ತೀನಿ. ಸರ್ ನೋಡಿ ಸರ್, ತೋತಾಪುರಿ ಮಾವಿನಕಾಯಿ ಇದ್ದವಳೆ ಅಂತ ಅಂತಾನೆ, ಅವಳು ಇವಳು ಅಂತ ಎಲ್ಲ ಅಂತಾನೆ ಅಂತ ಹೇಳ್ತೀನಿ ನಾನು. ಆಮೇಲೆ ಪಟ್ಟೆ ಸೀರೆ ಕೊಡ್ತೀನಿ ಅಂತಾನೆ, ಹೊಳೆಯಕ್ಕೆಲ್ಲ ಬರ್ತದ ಅಂತಾನೆ ಹೇಳ್ತೀನಿ. ನಾನು ಹೇಳ್ತೀನಿ ಸರ್, ಹಲ್ಲ ಕಡಿಯಕ್ ಬಂದಿಲ್ಲ ಸರ್ ನನ್ನ ಅಂತ ನಾನು ಹೇಳ್ತೀನಿ. ಯಪ್ಪ, ನಾನ್ ಯಾವಾಗ ಬಂದಿದ್ದ ಹಲ್ಲ ಕಡಿಯಕ್ ನಿಂಗೆ? ಸುಳ್ ಸುಳ್ಳ ಸುಳ್ಪರ್ಕ. ಇನ್ನ ನೀನೇನೋ ಜಾಸ್ತಿ ಮಾತಾಡಿದ್ರೆ ಹಲ್ಲ ಕಡ್ದೆ ಬಿಟ್ಲು ಅಂತ ನಾನೇ ಕಡ್ಕೊಂಡು ಮೇಷ್ಟ್ರಿಗೆ ಹೇಳ್ತೀನಿ ಅಷ್ಟೇನೆ. ಯಪ್ಪ ಯಪ್ಪ, ನೀನ್ ಎಲ್ಲ ಆಡನು ಯಾರ್ದಾನ ಮನೆ ಬಿಡ್ತೀನಿ ನೀನು? ಥು, ಹೋಗು, ನಿಂತಾಗ ಯಾರು ಮಾತಾಡ್ತಾಳೆ ಗೊತ್ತಾಗ್ತಾನೆ ನಂತ ಮಾತಾಡ್ಬಾರ್ದು ಅಂಬುದು. ಸುಮ್ಮನೆ ತಲೆ ಬಗ್ಗಿಸ್ಕೊಂಡು ಓದೋದು ಬರೆಯೋದು ಮಾಡಮನಿ. ತಲೆಲ್ಲ ಮಾತಾಡ್ತಾಳೆ ಕೋಳಿ ಜುಟ್ಟು.
Good morning sir.
Sir.
Good morning ಮಕ್ಕಳೇ, ಗುಡ್ ಮಾರ್ನಿಂಗ್. ಏನ್ರಪ್ಪ ಸಮಾಚಾರ?
ಲೋ ಲೋಕಿ, ಮೇಷ್ಟ್ರು ಯಾವಾಗ್ಲೂ ಬಂದರು ಹೋಮ್ವರ್ಕ್ ತೆಗಿರ, ನೋಟ್ಸ್ ತೆಗಿರ, ಬುಕ್ ತೆಗಿರ, ಪೇಜ್ ನಂಬರ್ 121 ತೆಗಿರ ಅಮ್ಮರು. ಇವತ್ ನೋಡ್ರಿ ಬೊತ್ತತಿದಲ್ಲ, ನಾ ಏನಪ್ಪ ಸಮಾಚಾರ ಅಂತವ್ರೆ.
ಕೇಳಿಸ್ಲಿಲ್ವೇನ್ರಪ್ಪ ಯಾರಿಗೂ? ಏನ್ ಸಮಾಚಾರ ಅಂತ ಕೇಳಿದೆ.
ಏನಿಲ್ಲ ಸರ್ ಸಮಾಚಾರ, ಹೇಳ್ಬೇಕು.
<laughs> ಆಯ್ತಪ್ಪ ಮಂಜುನಾಥ, ಹೇಳ್ತೀನಿ ಹೇಳ್ತೀನಿ, ಹೇಳೋಕೆ ಬಂದಿದ್ದೀನಿ. ನಿಮಗೆ ಮೊದಲನೇ ಅವಧಿ, ಮೊದಲನೇ ಪೀರಿಯಡ್ ಯಾರಿತ್ರಪ್ಪ ಇವತ್ತು? ಯಾವ ಸಬ್ಜೆಕ್ಟ್ ಇತ್ತು?
ಸರ್, ಇವತ್ತು ಫಸ್ಟ್ನೇ ಪೀರಿಯಡ್ ಇಂಗ್ಲಿಷ್ ಮಿಸ್ ಇಂದಿತ್ತು ಸರ್.
ಓಕೆ, ಇಂಗ್ಲೀಷ್ ಟೀಚರ್ ಕ್ಲಾಸ್ನ ನಾನು ತಗೊಂಡ್ರೆ ಪರವಾಗಿಲ್ವಾ?
ಏನ್ ಪರವಾಗಿಲ್ಲ ಹೇಳಿ ಸರ್. ನೀವು ತಕೊಂಡ್ರೆ ಏನು ತೊಂದ್ರೆ ಇಲ್ಲ ಹೇಳ್ರಿ. ಸರ್, ಒಂದೇ ಒಂದು ಡೌಟು ಸರ್.
ಡೌಟಾ? ಇನ್ನ ಕ್ಲಾಸೇ ಸ್ಟಾರ್ಟ್ ಮಾಡಿಲ್ವಲ್ಲ ಮಂಜ, ಆಲೇ ಡೌಟ್ ಕೇಳ್ತಾ ಇದೀಯಾ?
ಸರ್, ಪಾಠದ ಡೌಟ್ ಅಲ್ಲ ಸರ್. ನೀವು ಇಂಗ್ಲಿಷ್ ಮೇಡಮ್ ಅವ್ರ ಕ್ಲಾಸ್ ನಾನ್ ತಕೊಂತೀನಿ ಅಂತಂದ್ರಲ್ಲ, ಹಂಗಂತಂದ್ರೆ ಇವತ್ತೊಂದಿನ ತಕೊಂತೀರಾ ಇಲ್ಲ ಇನ್ ಮುಂದಕ್ಕೆ ಇಂಗ್ಲಿಷ್ ನೀವೇ ಪಾಠ ಮಾಡ್ತೀರಾ ಸರ್?
ಅಬ್ಬಾ, ಇನ್ನೇನ್ ಪಾಠಕ್ಕೆ ಸಂಬಂಧಪಟ್ಟಂಗೆ ಯಾವುದೇ ಡೌಟ್ ಬರಲ್ಲ ಅಲ್ವಾ ಮಂಜ ನಿನಗೆ? ಈ ತರದಾದ್ರೆ ಫಸ್ಟ್ ಇರ್ತೀಯ ಡೌಟಲ್ಲಿ, ಇಡಿಯಟ್.
ಸಾರಿ ಸರ್.
ಹೋಗ್ಲಿ ಬಿಡಪ್ಪ. ಮಕ್ಕಳೇ, ನಿಮಗೆಲ್ಲರಿಗೂ ಒಂದು ವಿಷಯ ಹೇಳಬೇಕು. ಅದೇನಪ್ಪ ಅಂತ ಅಂದ್ರೆ, ನಮ್ಮ ಶಾಲೆಯಲ್ಲಿ ಎಂದಿನಂತೆ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶಾಲಾ ವಾರ್ಷಿಕೋತ್ಸವವನ್ನ ಬಹಳ ಅದ್ಧೂರಿಯಾಗಿ, ಅದ್ಭುತವಾಗಿ, ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೇವೆ. ಆದ್ದರಿಂದ ಎಲ್ಲ ಮಕ್ಕಳು ಕೂಡ ಶಾಲಾ ವಾರ್ಷಿಕೋತ್ಸವದಲ್ಲಿ ಒಂದಲ್ಲ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಭಾಗವಹಿಸಲೇಬೇಕು. ಕೇಳಿಸ್ತಾ?
ಕೇಳಿಸ್ತು ಸರ್.
ಗುಡ್. ಆದ್ದರಿಂದ ಎಲ್ಲ ಮಕ್ಕಳು ಕೂಡ ನೃತ್ಯ ಆಗಿರ್ಬೋದು, ಹಾಡು ಹೇಳೋದಾಗಿರ್ಬೋದು, ನಾಟಕ ಆಗಿರ್ಬೋದು, ವಾಟೆವರ್ ಯಾವುದಾದ್ರೂ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸಲೇಬೇಕು, ಕಡ್ಡಾಯವಾಗಿ ಭಾಗವಹಿಸಬೇಕು. ಯಾವುದೇ ಕಾರಣ ಹೇಳೋ ಹಾಗಿಲ್ಲ. ನನಗೆ ಹುಷಾರಿಲ್ಲ, ನನ್ನ ಊರ ಜಾತ್ರೆ ಇದೆ, ಈ ತರ ಎಲ್ಲ ಸುಳ್ಳು ಸುಳ್ಳು ಹೇಳಿ ಆಬ್ಸೆಂಟ್ ಏನಾದರೂ ಆದ್ರೆ ಅವ್ರಿಗೆ ಪರೀಕ್ಷೆಗಳಲ್ಲಿ ಅತ್ಯಂತ ಕಡಿಮೆ ಅಂಕ ಕೊಟ್ಟು ಫೇಲ್ ಮಾಡ್ಲಾಗತ್ತೆ, ಹೇಳ್ತಾ ಇದ್ದೀನಿ ಈಗಲೇ. ಈಗ ಯಾರು ನೃತ್ಯ ಮಾಡ್ತೀರಿ, ಡ್ಯಾನ್ಸ್ ಮಾಡ್ತೀರಿ, ಯಾರು ಹಾಡು ಹೇಳ್ತೀರಿ, ಎಲ್ಲಾನು ಇವಾಗ ನನಗೆ ಹೇಳ್ಬೇಕು. ಆಮೇಲೆ ಇನ್ನೊಂದು ಸೂಚನೆ ಕಣ್ರಪ್ಪ, ನೀವು ಡ್ಯಾನ್ಸ್ ಮಾಡ್ತೀವಿ ಅಂತ ಅಂದು ಸಿನಿಮಾ ಹಾಡಿಗೆ ಡ್ಯಾನ್ಸ್ ಮಾಡಿ ಏನ್ ತೊಂದರೆ ಇಲ್ಲ. ಆದ್ರೆ ಕೆಲವು ಹಾಡುಗಳಿರ್ತಲ್ಲ, ಸಖತ್ತಾಗವಳೆ, ಹಳೆ ಪಾತ್ರೆ ಹಳೆ ಕಬ್ಬಣ, ಕತ್ಲು, ಕರಡಿಗೆ ಜಾಮೂನ್ ತಿನ್ಸೋದು, ಇಂಥವೆಲ್ಲ ಬೇಡ. ಕಿವಿಗೆ ಕೇಳೋಕೆ ಇಂಪಾಗಿರ್ಬೇಕು. ಸಿನಿಮಾ ಹಾಡುಗಳನ್ನೇ ಮಾಡಿ, ಆದ್ರೆ ಕಿವಿಗೆ ಕೇಳೋಕೆ ಇಂಪಾಗಿರೋ ತರದ್ ಮಾಡ್ರಪ್ಪ. ಈ ತರ ಎಲ್ಲ ಈ ಸಖತ್ತಾಗವಳೆ ಇಂಥವೆಲ್ಲ ಮಾಡಿ ಶಾಲೆಗೆ ಕೆಟ್ಟ ಹೆಸರು ತರಬೇಡ್ರಿ, ಸರಿನಾ?
ಹ್ಞೂ ಸರ್, ಹ್ಞೂ ಸರ್, ಸರಿ ಸರ್.
ಈಗ ಒಬ್ಬೊಬ್ರೆ ಹೇಳ್ಕೊಂಡ್ ಬನ್ರಪ್ಪ. ಯಾರು ಹಾಡು ಹೇಳ್ತೀರಾ, ಯಾರು ಡ್ಯಾನ್ಸ್ ಮಾಡ್ತೀರಾ, ಯಾರು ಜನಪದ ಗೀತೆ ಹಾಡು ಹೇಳ್ತೀರಾ, ಹೇಳ್ಕೊಂಡ್ ಬನ್ನಿ.
ಸರ್, ನಾನು ಹಾಡು ಹೇಳ್ತೀನಿ ಸರ್. ಒಂದು ಒಳ್ಳೆದ ಜನಪದ ಗೀತೆನ ಹಾಡು ಹೇಳ್ತೀನಿ ಸರ್. ವಾ ಲೋಕಿ, ಹಂಗಾರೆ ಶಾಲಾ ವಾರ್ಷಿಕೋತ್ಸವದ ದಿನ ಒಂದಿಷ್ಟಿಷ್ಟ ಒತ್ತಿ ತಾಂಬರ ಮನೆಯಿಂದನೂ ಇವ್ ಅಮ್ಮನ ಹಾಡು ಹೇಳೋದು ಈ ಕಿವಿಯಿಂದ ಕೇಳಿಸ್ಕೊಂಬಕ್ಕಾಗಲ್ಲಪ್ಪ, ಅದಕ್ಕೆ ಒತ್ತಿ ಇಕ್ಕೊಂಬಿಡೋಣ.
ಏ ಮಂಜ, ಕೇಳಿಸ್ತು ಕೇಳಿಸ್ತು.
ಓ, ಅಲ್ಲಿ ತನಕ ಕೇಳಿಸ್ಬಿಡ್ತೆ. ಮೇಷ್ಟ್ರು ಕಿವಿ ಬಲ್ ಚುರುಕಾಗವಪ್ಪ.
ಸೌಮ್ಯ ಹೇಳಿದ್ ಕೇಳಿಸ್ತು ತಾನೆ? ಸೌಮ್ಯ ಹಾಡು ಹೇಳ್ತಿದ್ದಾಳೆ, ನೀವಿಬ್ರು ಏನ್ ಮಾಡ್ತಿದ್ದೀರಾ?
ನಾವಿಬ್ರು ಏನು ಯಾತದಲ್ಲ ಮಾಡೋದು ಲೋಕಿ ಸಾ, ನಾವು ನಾನು ಒಂದು ಹಾಡು ಹೇಳ್ತೀನಿ ಸಾ.
ಏಯ್ ಇಡಿಯಟ್, ಹಾಡು ಹೇಳ್ತಾನಂತೆ ಹಾಡು. ನೀನು ಡ್ಯಾನ್ಸ್ ಮಾಡು, ಇಲ್ಲ ಯಾವ್ದಾದ್ರು ನಾಟಕದ್ದು ಅಭಿನಯ ಮಾಡೋ. ನೀನ್ ತುಂಬಾ ಚೆನ್ನಾಗಿ ಅಭಿನಯ ಮಾಡ್ತೀಯಾ.
ಹಾ, ಅಭಿನಯ ಹ್ಞೂ ಸಾ, ಹ್ಞೂ ಸಾ, ಯಾವ್ದನ ಒಂದ ಕಲ್ತ್ಕೊಂಬತ್ತೀನಿ, ಅಷ್ಟೊತ್ತಿಗೆ ಮಾಡ್ತೀನಿ ಸಾ.
ಗುಡ್. ಲೋಕೇಶ್, ನೀನೇನಪ್ಪ ಮಾಡ್ತೀಯಾ?
ಹಾ ಸಾ, ನಾನು ಒಂದು ಹಾಡು ಹೇಳ್ತೀನಿ, ಆಮೇಕಿಂದನ ಮುಂಜಿನ ಜೊತೆಗೆ ನಾಟಕದ ಅಭಿನಯ ಅದ್ರಾಗೂ ಮಾಡ್ತೀನಿ ಸಾ.
ಗುಡ್. ನನಗ್ ಗೊತ್ತು, ಮಂಜ ಎಲ್ಲಿರ್ತಾನೆ ನೀನ್ ಅಲ್ಲಿರ್ತೀಯ, ನೀನ್ ಎಲ್ಲಿರ್ತೀಯ ಮಂಜ ಅಲ್ಲಿರ್ತಾನೆ. ಓಕೆ, ನೀವಿಬ್ರು ಏನಪ್ಪ ಮಾಡ್ತೀರಾ? ಕಪ್ಪೆ, ಕಿಪ್ಪಿ?
ಸರ್, ನಾನು ಒಂದು ಹಾಡು ಹೇಳ್ತೀನಿ ಸರ್.
ಓಕೆ, ಕಿಪ್ಪಿ ನೀನೇನಮ್ಮ ಮಾಡ್ತೀಯಾ?
ಸರ್, ನಾನು ಡ್ಯಾನ್ಸ್ ಮಾಡ್ತೀನಿ sir.
Good good, very good, very good. ಸರಿನ್ರಪ್ಪ, ಇದನ್ನ ಹೇಳೋಕೆನೆ ನಾನು ಇಂಗ್ಲೀಷ್ ಪೀರಿಯಡಲ್ಲಿ ಬಂದಿದ್ದು. ನೆಕ್ಸ್ಟು ನಿಮಗೆ ಇಂಗ್ಲೀಷ್ ಟೀಚರೇ ಕಂಟಿನ್ಯೂ ಮಾಡ್ತಾರೆ. ಸೊ ಈಗ ಎಲ್ಲರೂ ಹೇಳಿರೋದು ಜ್ಞಾಪಕ ಇರಲಿ, ಎಲ್ಲರೂ ಭಾಗವಹಿಸ್ಬೇಕು, ಹೇಳ್ತಾ ಇದ್ದೀನಿ, ಸರಿನಾ?
ಸರಿ ಸರ್.
ಸರಿನ್ರಪ್ಪ. ಯಾರು ಮಾತಾಡದೆ ಗಲಾಟೆ ಮಾಡದೆ ಸೈಲೆಂಟಾಗಿ ಕೂತ್ಕೋಬೇಕು. ಕ್ಲಾಸ್ ನಿಶ್ಶಬ್ದವಾಗಿರ್ಬೇಕು, ಸರಿನಾ? ಹೊರಗಡೆ ಒಂದು ಸ್ವಲ್ಪನೂ ಸೌಂಡ್ ಬರಬಾರ್ದು. ಕ್ಲಾಸಲ್ಲಿ ವಿದ್ಯಾರ್ಥಿಗಳು ಇದಾರೋ ಇಲ್ವೋ ಅನ್ನೋ ಹಾಗೆ ಕೂತ್ಕೋಬೇಕು, ಸರಿನಾ?
ಸರಿ ಸರ್.
ಸರಿ, ನಾನು ಹೊರಡ್ತಾ ಇದ್ದೀನಿ. ಇಂಗ್ಲೀಷ್ ಟೀಚರ್ ಇವಾಗ ಬಂದು ನಿಮಗೆ ಕ್ಲಾಸ್ ತಗೋತಾರೆ, ಸೈಲೆಂಟಾಗಿ ಕೂತ್ಕೊಳ್ಳಿ.